ನೆಲ ಕಾಣಿಸೋ ಥರ ಫೋಟೋ ತೊಗೊಂಬರ್ಬೇಕು ಮನೆದು, ಮತ್ತು ಮೇಲೆ ಎಲ್ಲ ವೀಡಿಯೋ ಮಾಡ್ಕೊಂಬರ್ಬೇಕು.
ಮನೆದ ಒಳಗಡೆ. ಹ್ಞೂ ಹ್ಞೂ ಹ್ಞೂ
ಅದನ್ನ ನೋಡ್ತೀನಿ ನಾನು, ವಿಡಿಯೋದಲ್ಲಿ ನನ್ಗೆ ಕಾಣಿಸುತ್ತೆ. ಫೋಟೋದಲ್ಲಿ ಭೂಮಿ ಏನು ತೊಂದರೆ ಇದ್ದರೆ ಭೂಮಿಯಲ್ಲಿ ಕೈ ಇಟ್ಟು ನೋಡ್ತೀನಿ ಅಲ್ಲೇ ಮನೆದು, ಅದು ನನ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಇಲ್ಲಿಂದ ನೋಡಿ ಹೇಳ್ತೀನಿ, ಇದೇ ತೊಂದರೆ ಆಗಿದೆ ಅಂತ ನೋಡಿ ಹೇಳ್ತೀನಿ.
ಹ್ಞೂ
ಅದಕ್ಕೆ ಏನು ಬಂದೋಬಸ್ತ್ ಬೇಕೋ ಇಲ್ಲೇ ಮಾಡ್ಕೊಡ್ತೀನಿ. ಅವ್ರ ಮನೇಲಿ ಸಂಚಾರ ಇದ್ದರೆ, ಏನಾದ್ರು ಸಂಚಾರ ಇದ್ರೂ ಅದೇ ಹೇಳ್ತೀನಿ, ನಿಮ್ಮ ಮನೇಲಿ ಗಾಳಿ ಸಂಚಾರ ಇದೆ, ಈ ಮೂಲೆಯಲ್ಲಿ ಇದೆಯಪ್ಪ, ಹಿಂಗಿದೆ ಅಂತೆಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ ತ್ರಿಶೂಲ ಇಡ್ತೀರಾ? ತ್ರಿಶೂಲ ಇಟ್ಟಾಗ ಕೆಲವೊಂದೇನು ನಿಮ್ಗೆ ಗೋಚರ ಆಗುತ್ತಾ, ಇಲ್ಲ ಏನಾದರೂ ಅಲ್ಲಿ ಆವಾಗ ಯಾರ್ದೋ ಒಬ್ಬ ವ್ಯಕ್ತಿ ಮುಂದೆ ಇರೋರ ಮೇಲೆ ಹಣೆ ಮೇಲೆ ತ್ರಿಶೂಲ ಇಟ್ಟಾಗ ಅವರಲ್ಲಿ ಏನು ಸಮಸ್ಯೆ ಐತೆ ಅಂತ ನಿಮ್ಗೆ ಹೆಂಗೆ ಪತ್ತೆ ಮಾಡ್ಕೋತೀರಾ?
ನನ್ನ ಮನಸ್ಸಲ್ಲೇ ಕೇಳ್ತೀನಿ, ನೀನು ಒಳಗಡೆ ಇರೋದು ಯಾರು, ಬಾ ಹೊರಗಡೆ, ನಿನ್ನ ಹತ್ರ ಮಾತಾಡ್ಬೇಕು ನಾನು, ಬಾ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಅವರು ಅವಾಗ ಕಣ್ಣು ಮಿಟ್ಕ್ತಾರೆ, ಅವಾಗ ಶುರುವಾಗುತ್ತೆ ಅವ್ರ ಪ್ರಾಬ್ಲಮ್.
ಹ್ಞೂ
ಅವಾಗ ಬಂದು ಕೂತಾಗ ಏನೂ ಇರೋದಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಯಾವಾಗ ತ್ರಿಶೂಲ ಇಡ್ತೀನೋ ಅವಾಗ ಮೈ ಭಾರ ಆಗೋದು, ಮೈ ನಡ್ಕ ಆಗೋದು, ಭಯ ಆಗೋದು, ತಲೆ ಭಾರ ಆಗೋದು, ಕೈಗಳೆಲ್ಲ ನಡ್ಗೋದು ಅವಾಗ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಮನಸ್ಸಲ್ಲೇ ಅದ್ರ ಹತ್ರ ಮಾತಾಡ್ತೀನಿ, ಅದು ಒಳಗಡೆ ಇರುತ್ತೆ, ನಾನು ಮಾತಾಡೋದೆಲ್ಲ ಗೊತ್ತಾಗುತ್ತೆ.
ಹ್ಞೂ
ಅದಕ್ಕೆ
ಹ್ಞೂ ಹ್ಞೂ
ಚಾಲೆಂಜ್ ಮಾಡಿ ಕೈಯಲ್ಲಿ ಮಳೆ ಎತ್ಕೊಂಡ್ರೆ ಸಾಕು, ಕಾಲಿಗೆ ಬಿದ್ದುಬಿಡುತ್ತೆ, ಬಿಟ್ಬಿಟ್ಟು ನಾನು ಹೋಗ್ತೀನಿ ಅಂತ.
ಹ್ಞೂ ಹೌದಾ? ಕೆಲವೊಂದು ಸರಿ ಜನಗಳು ಕೆಲವರು ಪ್ರಶ್ನೆ ಹಾಕ್ತಾರೆ ಇದನ್ನು ಕೂಡ, ಯಾಕಂದ್ರೆ ಅಮ್ಮಂಗೆ ಎಲ್ಲ ಐತೆ, ಆಯಮ್ಮನಿಗೆ ಏನು ನಾವು ಕೊಡೋದು, ಆಯಮ್ಮನೇ ನಮಗೆ ಕೊಡಬೇಕು, ಯಾಕಂದ್ರೆ ಆಯಮ್ಮನ ಮಕ್ಕಳಲ್ಲ ನಾವು.
ಸರಿ, ಹಾಗಿದ್ರೆ ನಿಮ್ದು ಏನು ಹೇಳ್ಬೇಡಿ ಅಮ್ಮನ ಹತ್ರ, ನಿಮ್ಮದು ಪ್ರಾಬ್ಲಮ್ ಇರುತ್ತಲ್ವ, ಅದನ್ನ ಯಾಕೆ ಹೇಳ್ತೀರಾ, ನೀವೇ ಸೆರೆ ಮಾಡ್ಕೊಳ್ಳಿ, ಅಮ್ಮನ ಹತ್ರ ಯಾಕೆ ಹೇಳ್ತೀರಾ?
ಹ್ಞೂ ಹಾಂ ಹ್ಞೂ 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 ಸುಳ್ಳು ಮಾತಾಡೋದು ಡೇಂಜರ್ ಅಂತೀರಾ?
ಅತ್ತಿಗೆ ಅದು ಕೊಳೆಗಿಂತ ದೊಡ್ಡ ಶಿಕ್ಷೆ ಕೊಡುತ್ತೆ ದೇವರು.
ಹೌದಾ? ಸುಳ್ಳು ಹೇಳೋದು ತಪ್ಪು.
ಸುಳ್ಳು ಹೇಳಿದವರು ಹಾವಾಗಿ ಹುಡ್ತಾರೆ, ವಿಷವಾಗಿ ಹುಡ್ತಾರೆ ಅವರು.
ಓಕೆ.
ಸುತ್ತಬೇಕು, ಸಂಗಾತಿ ಸಿಗಲ್ಲ, ಏನು ಸಿಗಲ್ಲ ಅವ್ರಿಗೆ, ಸುತ್ತಾನೇ ಇರಬೇಕು.
ಹ್ಞೂ ಹ್ಞೂ
ಹಂಗೆ ಸುತ್ತಿ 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 ಯಾವ ಥರ ಇವ್ರು ಸುಳ್ಳು ಸುತ್ತಿ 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 ಸುಳ್ಳುಗಳು ಹೇಳ್ತಾರೋ ಆ ಥರ ಸುತ್ತಾನೇ ಇರಬೇಕು.
ಹ್ಞೂ
ಹಾವುಗಳಾಗಿ ವಿಷ ಹಾವುಗಳಾಗಿ ಹುಟ್ಟೋದವರೆಲ್ಲ.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಮೇಡಮ್, ಈಗ ನಿಮ್ಮ ಜಾಗದ್ದು ಒಂದು ಅಡ್ರೆಸ್ಸು ತಿಳಿಸಿ, ಮತ್ತು ಈಗ ಇಲ್ಲಿ ಮೂಲ ದೇವರನ್ನ ಕೂರಿಸ್ಕೊಂಡಿದ್ದೀರಾ, ಮತ್ತು ವಿಗ್ರಹ ಮಾಡೋಕ್ಕೆ ಆರ್ಡ್ರ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ. ಸೊ ಆ ವಿಗ್ರಹ ಯಾವ ಥರದ ವಿಗ್ರಹನ ಆರ್ಡ್ರ್ ಕೊಟ್ಟಿದ್ದೀರಾ, ಮತ್ತು ಈಗ ಮೂಲ ದೇವರು ಯಾವೆಲ್ಲ ಒಂದಷ್ಟು ಕೆಲಸಗಳನ್ನ ಇಲ್ಲಿ ನಿಮಗೆ ನಿಮ್ಮ ಕೈಯಿಂದ ಮಾಡಿಸ್ತಾ ಇದೆ, ಇಲ್ಲಿ ಬಂದವ್ರಿಗೆ ಯಾವೆಲ್ಲ ಸಮಸ್ಯೆಗಳು ಬಗೆಹರಿತವೆ, ಈ ಜಾಗದ್ದು ಇಲ್ಲಿಂದ ಶಕ್ತಿ ಬಗ್ಗೆ ತಿಳಿಸಿ.
ಸರ್, ಇದು ಬಂದು ಯಲಹಂಕ ಹತ್ರ ಬಾಗ್ಲೂರು ಅಂತ ಬರುತ್ತೆ.
ಹ್ಞೂ
ಅಲ್ಲಿ ಬಂದರೆ ಬಾಗ್ಲೂರಲ್ಲಿ ಮಾರೇನಹಳ್ಳಿ ಬಂಡೆ ಅಂತ ಒಂದು 2 ಕಿಲೋಮೀಟ್ರ್ ಒಳಗಡೆ ಬರಬೇಕು.
ಹ್ಞೂ ಹ್ಞೂ
ಅದು ಬಂದರೆ ನಮ್ಮ ಅಡ್ರೆಸ್ಸು. ಅಲ್ಲಿ ವಿಗ್ರಹ ಬಂದು 4.5 ಅಡಿ ಕೊಟ್ಟಿದ್ದೀವಿ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಈ ವಿಗ್ರಹನೂ ಇರುತ್ತೆ ಅಮ್ಮ, ಇದು ಹೋಗೋದಿಲ್ಲ, ಇದೂ ಇರುತ್ತೆ.
ಹ್ಞೂ
ಆ ವಿಗ್ರಹನೂ ಅವ್ರು ಯಾವ ಥರ ಹೇಳಿದ್ದಾರೆ ಅಂದ್ರೆ ಆ ಥರನ ಮಾಡಿಸಿದ್ದೀವಿ.
ಹ್ಞೂ
ಇವಾಗ ವಿಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ, ಅದು ಬಂದ ಮೇಲೆ ಬೇಕಾದ್ರೆ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಏನು ಅಂತ.
ಓಕೆ, ಅದು ಬಂದಮೇಲೆ ಮಾತಾಡೋಣ. ಓಕೆ.
ಈಗ ಸದ್ಯಕ್ಕೆ ಮುಂಚೆ ಹೇಳೋಂಗಿಲ್ಲ ಅದ್ರದ್ದು ಬಗ್ಗೆ.
ಹ್ಞೂ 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 ಹ್ಞೂ
ಈ ಇಲ್ಲಿ ಬಂದು ಜನಗಳು ಬರೋದು ಪ್ರತಿಯೊಂದು ಏನೇನು ಕೇಸ್ ಇದೆ ಎಲ್ಲ ಕೇಸು ನಾವು ಸೆರೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಎಲ್ಲ ಸೆರೆ ಮಾಡ್ತೀವಿ, ಮತ್ತೆ ಎರಡು ಟೈಮ್ ಬರಲೇಬೇಕು, ತಡೆ ಹೊಡಿಲೇಬೇಕು ಅವರು.
ಹ್ಞೂ ಹ್ಞೂ
ಜಾಸ್ತಿ ನಾವೆಲ್ಲರಿಗೂ ತಡೆ ಹೊಡಿಲಿಕ್ಕೆ ಹೋಗಲ್ಲ.
ಹ್ಞೂ
ಈ ಮಾಟ ಮಂತ್ರದಿಂದ ಬಂದಿದ್ದೇನೆಂದ್ರೆ ಹೌದು, ಅವ್ರು ಯಾವ ಥರ ತಡೆ ಹಾಕಿ ಮಾಡಿರ್ತಾರೋ ನಾವು ಆ ಥರ ನೋಡ್ಬಿಟ್ಟು ಅದನ್ನು ತೆಗಿಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ತೆಗಿಬೇಡ ಥರ ಮಾಡಿರ್ತಾರೆ ಅಂಥದ್ದೆಲ್ಲ ನೋಡ್ಬಿಟ್ಟು ಅವ್ರು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತ ನೋಡಿಬಿಟ್ಟು ಅದರಲ್ಲೇ ನಾವು ತಡೆ ಹೊಡೆದು ತೆಗಿಬೇಕಾಗತ್ತೆ.
ಹ್ಞೂ ಹ್ಞೂ
ತೆಗೆದು ಸೆರೆ ಮಾಡಿದ್ದು ಕೂಡ ಇದೆ. ಈ ಸೆರೆ ಮಾಡಿದವರು ಸುಮಾರು ಜನ ಅವರವರೇ ಬಂದು ಬಂದು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಅವ್ರ ಕಡೆ ಇದ್ದವರು ಅವ್ರ ಸಂಬಂಧಿಕರು ಅವ್ರ ಕಡೆ ಇವ್ರ ಕಡೆ ಎಲ್ಲರನ್ನ ಕರ್ಕೊಂಬರ್ತಿದ್ದಾರೆ.
ಹ್ಞೂ
ಒಳ್ಳೇದಾಗಿದೆ. ಪ್ರತಿಯೊಂದು ಕೇಸು ನಾನು ತೊಗೊತೀನಿ.
ಹ್ಞೂ
ಈ ಕೋರ್ಟ್ ಕೇಸ್ ಮಾತ್ರ ತಗೋದಿಲ್ಲ.
ಏಕೆ ಮೇಡಮ್?
ಕೋರ್ಟ್ ಕೇಸ್ ಯಾಕೆ ತೊಗೊಳಲ್ಲ ಅಂದರೆ ಅದು ಆಗೋದಿಲ್ಲ ಸರ್.
ಹ್ಞೂ
ಕೋರ್ಟಿಂದ ಕೇಸ್ಗಳು ಬೇಗ ಆಗೋದಿಲ್ಲ.
ಹ್ಞೂ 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 ಹ್ಞೂ
ನಾವೇನು ತೊಗೊಂಡ್ರೂ ಅದು ಪ್ರಯೋಜನ ಇಲ್ಲ. ಅಲ್ಲಿ ಹೋಗಿದ ಮೇಲೆ ಅದು ಆಗೋದಿಲ್ಲ. ಹಂಗಾಗಿ ನಾನು ಕೋರ್ಟ್ ಕೇಸ್ಗಳು ತೊಗೊಳೋದಿಲ್ಲ.
ಹ್ಞೂ
ಆಮೇಲೆ ಈ ದುಡ್ಡು ಅಲ್ಲಿ ಕೊಟ್ಟು ಇಲ್ಲಿ ಕೊಟ್ಟು ಕಳ್ಕೊಂಡೆ ನಾನು, ದುಡ್ಡು ಬರಂಗೆ ಮಾಡಿಕೊಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಆಗೋದಿಲ್ಲ. ಇವರಾಗಿ ಮಾಡಿದ ತಪ್ಪು ಮಾಡಿರ್ತಾರೆ.
ಹ್ಞೂ
ಹಂಗಾಗಿ ಸಾಲ ಇಷ್ಟಾಗಿದೆ ಅಷ್ಟಾಗಿದೆ ಅಂತ ಹೇಳ್ತಾರೆ.
ಹ್ಞೂ
ಆ ಕೇಸ್ ಇವೆರಡು ಕೇಸ್ ತೊಗೊಳಲ್ಲ.
ಹ್ಞೂ ಹ್ಞೂ
ಮತ್ತೆ ಎಲ್ಲ ಕೇಸ್ ತೊಗೊತೀನಿ. ಮತ್ತು ಈಗ ಇನ್ನೊಂದು ಕೇಸ್ ಅಂದರೆ ಹುಡುಗರು ಹುಡುಗಿಯರು ಲವ್ ಮಾಡಿರ್ತಾರೆ, ಅವ್ರನ್ನ ಬೇರೆ ಮಾಡಿಕೊಡಿ, ಅವ್ರು ನಮ್ಮ ಜಾತಿ ಬೇರೆ ಅವ್ರ ಜಾತಿ ಬೇರೆ, ನಮ್ಗೆ ನಮ್ಮ ಮರ್ಯಾದೆ ಹೋಗುತ್ತೆ, ನಮಗೆ ನನ್ನ ಮಗಳು ಬೇಕು ನನ್ನ ಮಗ ಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಓಕೆ.
ದಯವಿಟ್ಟು ಅಂಥವ್ರು ಯಾರೂ ಬರಬೇಡಿ. ಯಾಕಂದರೆ ಅದು ಯಾಕೆ ನಾನು ಅದು ಮಾಡಲ್ಲ ಅಂದರೆ ಅದಕ್ಕೊಂದು ಕಾರಣ ಹೇಳ್ಬಿಡ್ತೀನಿ ವಿಡಿಯೋದಲ್ಲೇ, ಕೇಳ್ಕೊಳ್ಳಿ ಜನಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಕೇಳಿ ಅವ್ರಿಗೆ ಬೇಜಾರಾಗೋದು ಬೇಡ.
ಹ್ಞೂ
ಯಾಕಂದರೆ ಗಂಡ ಹೆಂಡ್ತಿ ಬಂದು 7 ಜನ್ಮ ಇರ್ತದೆ ಸರ್.
ಹ್ಞೂ
ಗಂಡ ಹೆಂಡ್ತಿ 7 ಜನ್ಮದಲ್ಲಿ ಅವರೇ ಜನ್ಮ ಜನ್ಮಾಂತರಾಗಿ ಬರ್ತಾರೆ.
ಹ್ಞೂ
ಆ 7 ಜನ್ಮನ ಅವ್ರು ಬೇರೆ ಬೇರೆ ಆಗೋಕ್ಕೆ ಚಾನ್ಸ್ ಇಲ್ಲ.
ಹ್ಞೂ
ಯಾರು ಗಂಡ ಆಗಿರ್ತಾರೆ ಅವರೇ ಗಂಡ ಆಗ್ತಾರೆ, ಯಾರು ಹೆಂಡ್ತಿ ಆಗಿರ್ತಾರೆ ಅವರೇ ಹೆಂಡ್ತಿ ಆಗ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಅವ್ರು ಲವ್ ಮಾಡ್ತಾರಂದರೆ ಅವ್ರು ಆ ಜಾತಿಯಲ್ಲಿ ಹುಟ್ಟಿರ್ತಾರೆ, ಆಯ್ತವಾ?
ಓಕೆ.
ಆ ಜಾತಿಯಲ್ಲಿ ಹುಟ್ಟಿದ ಮೇಲೆ ಇವರು ಅದನ್ನ ಲವ್ ಮಾಡಲೇಬೇಕು, ಮದುವೆ ಆಗಲೇಬೇಕು.
ಹ್ಞೂ ಹ್ಞೂ
ಹಂಗಾಗಿ ನೀವು ಅದನ್ನು ನನ್ನ ಮಾಡಿಕೊಡ್ರಿ ಅಂದರೆ ಆಗೋದಿಲ್ಲ.
ಹ್ಞೂ
ಯಾಕಂದರೆ ಅದು 7 ಜನ್ಮ ಅವರೇ ಆಗ್ಬೇಕಂತ ಇದ್ಮೇಲೆ ನಾವು ಹೆಂಗೆ ಚೇಂಜ್ ಮಾಡೋಕ್ಕಾಗುತ್ತೆ?
ಹ್ಞೂ
ಅದು ಏನು ಮಾಡಿದ್ರು ಅದು ಆಗೋದಿಲ್ಲ ಕೇಸು, ಅವರೇ ಆಗಬೇಕು.
ಹ್ಞೂ ಹ್ಞೂ
ಅದಕ್ಕಾಗಿ ನಾನು ಹೇಳ್ತೀನಿ, ನೀವು ಅಷ್ಟೇ ಅರ್ಥ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ
ಅವರು 7 ಜನ್ಮ ಅವರೇ ಗಂಡ ಹೆಂಡ್ತಿಯಾಗಿರ್ತಾರೆ.
ಹ್ಞೂ
ಅವ್ರು ಮದುವೆ ಆಗ್ಬೇಕಂದ್ರೆ ಅವ್ರು ಮದುವೆ ಆಗ್ತಾರೆ.
ಹ್ಞೂ
ಅವ್ರು ಆ ಜನ್ಮದಲ್ಲಿ 2 ಮದುವೆ ಆದರೆ ಈ ಜನ್ಮದಲ್ಲಿ 2 ಮದುವೆ ಆಗ್ತಾರೆ.
ಹ್ಞೂ
ಹಂಗಾಗಿ ಆ ಕೇಸ್ ನಾನು ತೊಗೊಳಲ್ಲ. ಉಳ್ಕಿದ ಎಲ್ಲ ಥರ ಕೇಸುಗಳು ನಾನು ತೊಗೊತೀನಿ.
ಹ್ಞೂ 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 ಹ್ಞೂ
ಎಲ್ಲ ಥರ ಕೇಸ್ಗಳು ಎಲ್ಲರಿಗೂ ಚೆನ್ನಾಗಾಗಿದೆ. ನಿಮಗೆ ಇಲ್ಲಿ ಬಂದವ್ರನ್ನ ವೀಡಿಯೋ ಮಾಡ್ಕೊಳ್ಳಿ, ಆವಾಗ ಅವ್ರ ಕೇಸ್ಗಳು ಅವರೇ ಹೇಳ್ತಾರೆ, ಅವರೇ ಮಾತಾಡ್ತಾರೆ, ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಈಗ ಸಪೋಸ್ ನೀವು ಹೇಳಿದ್ರಿ ಈಗ 7 ಜನ್ಮ ಒಂದೇ ಅವರೇ ಸೇಮ್ ಗಂಡ ಸೇಮ್ ಹೆಂಡ್ತಿ ಅಪ್ ಟು 7 ಜನ್ಮ ಇರ್ತಾರಂತ ನೀವು ಹೇಳಿದ್ರಿ. ಮತ್ತು ಆ ಜನ್ಮದಲ್ಲಿ 2 ಮದುವೆ ಆಗಿದ್ರೆ ಇಲ್ಲೂ ಕೂಡ 2 ಆಗ್ತಾರೆ ಅಂತೇಳಿ. ಇದು ಬಿಟ್ಟು ಮದುವೆ ಆಗದಿರ ಬೇರೆ ಈಗ ಹೆಂಡ್ತಿನ ಬಿಟ್ಬಿಡ್ತಾರೆ ಕೆಲವೊಂದು ಕಡೆ, ಬೇರೆ ಕಡೆ ಇನ್ನೊಬ್ರ ಕಡೆ ಹೋಗ್ಬಿಡ್ತಾರೆ, ಇವೆಲ್ಲ ಆಗ್ತಾವಲ್ಲ, ಇದು ಯಾವ ಥರದ್ದು? ಇದು ಜನ್ಮ ಜನ್ಮದ್ದು ಕನೆಕ್ಷನ್ನ ಇಲ್ಲ ಇಲ್ಲಿಂದೇನಾ?
ಅದು ವೀಡಿಯೋದಲ್ಲೇ ಹೇಳ್ಬೇಕಾ ಗೊತ್ತಿಲ್ಲ, ಯಾರು ತಪ್ಪ ತಿಳ್ಕೊಬೇಡಿ, ನನಗೆ ಹಿಂದಿನ ಜನ್ಮ ಏನು ಸೂಚನೆ ಇದೆ ಅದು ಹೇಳ್ತೇನೆ.
ಹ್ಞೂ
ಯಾಕಂದರೆ ಆ ಜನ್ಮದಲ್ಲಿ ಹೆಂಡ್ತಿ ಆ ಥರ ಹೋಗಿದ್ರೆ ಈ ಜನ್ಮದಲ್ಲಿ ಗಂಡ ಆ ಥರ ಹೋಗ್ತಾರೆ. ಆ ಜನ್ಮದಲ್ಲಿ ಗಂಡ ಬೇರೆ ಹೆಂಗಸು ನೋಡ್ಕೊಂಡು ಹೋಗಿದ್ರೆ ಈ ಜನ್ಮದಲ್ಲಿ ಹೆಂಡ್ತಿ ಆ ಥರ ಹೋಗ್ತಾರೆ. ಯಾಕಂದರೆ ನೀನಷ್ಟೇ ನಾ ತಕ್ಕಡಿ ಒಂದೇ ಆತಲ್ವಾ ತೂಕದು ಅಂತ ದೇವರು ಇಲ್ಲಿ ಕೊಟ್ಟಿರ್ತಾನೆ. ನೀನು ಆ ಜನ್ಮದಲ್ಲಿ ಹೆಂಡ್ತಿಗೆ ಮೋಸ ಮಾಡಿದೆ ಅಲ್ವಾ, ಈ ಜನ್ಮದಲ್ಲಿ ಅವಳು ನಿನಗೆ ಮೋಸ ಮಾಡ್ತಾಳೆ. ಅದ್ರ ಕಷ್ಟ ನೀನು ಅನ್ಭವಿಸು. ಹೋದ ಜನ್ಮದಲ್ಲಿ ಅವಳ ಕಷ್ಟ ಅನುಭವಿಸಿದಲ್ಲಲ್ವಾ, ಅದು ಈ ಜನ್ಮದಲ್ಲಿ ನೀನು ಕಷ್ಟ ಅನುಭವಿಸ್ಬೇಕಲ್ವಾ ಅಂತಲೇ ಅದು ಕೊಡ್ತಾರೆ. ಅದು ಜನ್ಮ ಜನ್ಮಾಂತರ ಬಂದಿರುತ್ತೆ, ಅದು ಇಲ್ಲೇ ಮಾಡ್ತಾರಂತ ನಾವು ಹೇಳಕ್ ಬರೋದಿಲ್ಲ. ಹಂಗಾಗಿ ನಾನು ಯಾರನ್ನೂ ತಪ್ಪಂತ ಹೇಳೋದಿಲ್ಲ. ಅದು ಜನ್ಮ ಜನ್ಮಾಂತರ ಬಂದಿದ್ದು ಅದು ಆಗ ಆಗಲೇಬೇಕು, ಆಗುತ್ತೆ.
ಸೊ ಈಗ ಈ ಜಾಗದ ಬಗ್ಗೆ ಮಾತಾಡಿ. ಇಲ್ಲಿ ಯಾವ ಟೈಮ್ನಲ್ಲಿ ನೀವು ಇಲ್ಲಿ ಅವೈಲೇಬಲ್ ಇರ್ತೀರಾ, ಯಾವ ಟೈಮ್ನಲ್ಲಿ ಜನ ಇಲ್ಲಿ ಬರಬೇಕಾಗುತ್ತೆ? ಸೊ ಸಂಜೆ ಎಲ್ಲಿ ಎಷ್ಟುವರೆಗೂ ಎಷ್ಟೊತ್ತುವರೆಗೂ ಇಲ್ಲಿ ನೀವು ಇರ್ತೀರಾ, ದಿನಗಳು ಇವೆಲ್ಲ ಒಂದಷ್ಟು ಪರಿಚಯ ಮಾಡಿಕೊಡಿ.
ದೂರಿಂದ ಬರೋರಿಗೆ ಮಾತ್ರ ನಾವು ಫೋನ್ ಮಾಡಬೇಕು, ಅವ್ರಿಗೆ ಬೇರೆ ದಿನ ಕೊಡ್ತೀವಿ. ಯಾಕಂದ್ರೆ ಸರ್ ಅವತ್ತೇ ಬಂದು ಅವತ್ತೇ ಹೋಗೋರು ಇರ್ತಾರೆ, ಪಾಪ ಲೇಡೀಸ್ ಎಲ್ಲ ತುಂಬ ದೂರಿಂದ ಬರ್ತಾ ಇರ್ತಾರೆ, ಅವ್ರಿಗೆ ಬೇರೆ ದಿನ ಕೊಡ್ತೀನಿ. ಮಾಮೂಲಿ ಇಲ್ಲಿದ್ದವ್ರಿಗೆ ಹೋಗೋದು ಬರೋದಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6-7 ಗಂಟೆವರೆಗೆ ಇರ್ತೀನಿ, ಇಲ್ಲೇ ಇರ್ತೀನಿ. ಬಂದು ಹೋಗ್ಬೋದು. ಬೇರೆ ತುಂಬ ಬೆಳಗಾಮು ಈ ಕಡೆ ಉತ್ತರ ಕರ್ನಾಟಕ ಆ ಕಡೆ ಮಂಗಳೂರು ಆ ಕಡೆಯಿಂದ ಬರೋರಿಗೆ ಸೋಮವಾರ ಹಂಗೆ ಕೊಟ್ಟಿರ್ತೀನಿ, ಅವ್ರು ನೋಡ್ಕೊಂಡು ಬರ್ಬೋದು.
ನೀವು ಯಾರ್ದಾದ್ರೂ ಕೆಲವ್ರ ಮನೆಗಳಿಗೆ ನೀವೇ ನಮ್ಮ ಮನೆಗೆ ನೀವು ಒಂದ್ಸರಿ ಬಂದು ಹೋಗಿ, ಇಲ್ಲೇನೋ ತೊಂದರೆ ಆಗೈತೆ, ನೀವಾಗ ನೀವೇ ಬಂದು ಹೋಗಿ ಅಂದರೆ ಹೋಗ್ತೀರಾ ಅವ್ರ ಮನೆಗಳಿಗೆ?
ಇಲ್ಲ ಸರ್, ನಾನು ಯಾರ ಮನೆಗೂ ಹೋಗಲ್ಲ, ಎಲ್ಲಿ ಹೋಗಲ್ಲ. ನನ್ನ ದೇವಸ್ಥಾನ ಅಮ್ಮ ಸೂಚನೆ ಕೊಟ್ಟಿರೋ ದೇವಸ್ಥಾನ ಒಳಗಡೆ ನೋಡ್ತೀನಿ. ಅವ್ರಿಗೇನು ಪ್ರಾಬ್ಲಮ್ ಇದೆ ಅವ್ರು ಬರಬೇಕು, ಅವ್ರು ಬಂದು ನಾವು ನೋಡ್ತೀವಿ, ಇಲ್ಲೇ ಕುತ್ಕೊಂಡು ನೋಡ್ತೀವಿ, ಅಲ್ಲೇ ಹೋಗ್ಬೇಕಂತ ಏನಿಲ್ಲ. ನಾವಲ್ಲಿ ಇದು ಮನೆ ಪ್ರಾಬ್ಲಮ್ ಇದ್ರೆ ಮನೇದು ಏನು ತೊಗೊಂಬ ಅಂತ ಹೇಳಿರ್ತೀವಿ, ಅದು ತಂದು ತೋರಿಸಿದ್ರೆ ನಾವು ಇಲ್ಲೇ ನೋಡ್ತೀವಿ. ಇಲ್ಲೇ ಕುತ್ಕೊಂಡು ಏನು ಬಂದೋಬಸ್ತ್ ಕೊಡಬೇಕು, ಅವ್ರಿಗೆ ಏನೇನು ಮಾಡಬೇಕು ಎಲ್ಲ ಇಲ್ಲೇ ಮಾಡ್ಕೊಡ್ತೀವಿ. ದೇವಸ್ಥಾನ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಸರ್.
ನೀವು ಯಾವ ಥರ ಅಬ್ಸರ್ವ್ ಆಗುತ್ತೆ ನಿಮಗೆ ಅವ್ರದ್ದು ಮನೆಗೆಲ್ಲ ಹುಬ್ಳಿನಲ್ಲಿ ಒಬ್ರು ಇರ್ತಾರೆ?
ಏನಿಲ್ಲ, ಅವ್ರದ್ದು ಒಂದು ಫೋಟೋ ತೊಗೊಂಬಂದ್ರೆ ಸಾಕು, ನೆಲ ಕಾಣಿಸೋ ಥರ ಫೋಟೋ ತೊಗೊಂಬರ್ಬೇಕು ಮನೆದು, ಮತ್ತೆ ಮೇಲೆ ಎಲ್ಲ ವಿಡಿಯೋ ಮಾಡ್ಕೊಂಬರ್ಬೇಕು. ಅದನ್ನ ನೋಡ್ತೀನಿ ನಾನು, ವಿಡಿಯೋದಲ್ಲಿ ನನ್ಗೆ ಕಾಣಿಸುತ್ತೆ. ಫೋಟೋದಲ್ಲಿ ಭೂಮಿ ಏನು ತೊಂದರೆ ಇದ್ರೆ ಭೂಮಿಯಲ್ಲಿ ಕೈ ಇಟ್ಟು ನೋಡ್ತೀನಿ ಅಲ್ಲೇ ಮನೆದು, ಅದು ನನ್ಗೆ ಗೊತ್ತಾಗುತ್ತೆ. ಇಲ್ಲಿಂದ ನೋಡಿ ಹೇಳ್ತೀನಿ, ಇದೇ ತೊಂದರೆ ಆಗಿದೆ ಅಂತ ನೋಡಿ ಹೇಳ್ತೀನಿ. ಅದಕ್ಕೆ ಏನು ಬಂದೋಬಸ್ತ್ ಬೇಕೋ ಇಲ್ಲೇ ಮಾಡ್ಕೊಡ್ತೀನಿ. ಅವ್ರ ಮನೇಲಿ ಸಂಚಾರ ಇದ್ರೆ, ಏನಾದ್ರು ಸಂಚಾರ ಇದ್ರೂ ಅದೇ ಹೇಳ್ತೀನಿ, ನಿಮ್ಮ ಮನೇಲಿ ಗಾಳಿ ಸಂಚಾರ ಇದೆ, ಈ ಮೂಲೆಯಲ್ಲಿ ಇದೆಪ್ಪ ಹಿಂಗಿದೆ ಅಂತೆಲ್ಲ ಹೇಳ್ತೀನಿ. ಅಲ್ಲೇ ಹೋಗಿ ನೋಡ್ಬೇಕಂತಲ್ಲ, ಇಲ್ಲೇ ಕುತ್ಕೊಂಡು ನೋಡ್ತೀನಿ. ಅದು ಮತ್ತೆ ಅವ್ರಿಗೂ ಮನೆಗೆ ಏನೇನು ಬೇಕೋ ಎಲ್ಲನೂ ಕೊಡ್ತೀನಿ. ಇವ್ರಿಗೂ ಬಂದೋಬಸ್ತ್ ಮಾಡಬೇಕಾಗತ್ತೆ, ಮನೆಗೆ ಬಂದೋಬಸ್ತ್ ಮಾಡಬೇಕಾಗತ್ತೆ. ಮನೇಲಿರೋದು ಏನಾರು ಅವ್ರು ತಂದು ಬೇರೆಯವ್ರು ತಂದು ಏನೋ ಇಡೋದು ಮಾಡೋದು ಏನಾರು ಮಾಡಿದರೆ ಅದನ್ನು ತೆಗಿಯೋಕ್ಕಾಗಲ್ಲ. ಅದನ್ನು ಅಲ್ಲೇ ನಾವು ಕೊಡೋ ಸಾಮಾನು ಯಾವ ಜಾಗ ಅಂತ ಹೇಳ್ತೀವೋ ಆ ಜಾಗದಲ್ಲಿ ಭಸ್ಮ ಆಗುತ್ತೆ, ಭಸ್ಮ ಮಾಡ್ತೀವಿ. ಅದನ್ನ ನಾವೇನು ಕೊಡ್ತೀವಿ ಅದನ್ನ ಮಾಡ್ಕೋಬೋದು.
ಓಕೆ. ಮತ್ತೀಗ ಅಮ್ಮ ಬಂದು ಇಲ್ಲಿ ನಿಮಗೆ ನೀವು ಹೇಳ್ತೀರ ಏನಂದರೆ, ಫುಲ್ ಟೋಟಲ್ ಎಲ್ಲ ಮುಗಿದ್ಮೇಲೆ ಒಂದು ಪ್ರಶ್ನೆಗಳು ನಿಮ್ಮ ಪರ್ಸ್ನಲ್ ಇದ್ದರೆ ಅಮ್ಮನಿಗೆ ಒಂದು ಪ್ರಶ್ನೆ ಹಾಕಿದಾಗ ನಮ್ಗೆ ಅವರು ಗೋಚರ ಕೊಡ್ತಾರೆ, ಅವುಗಳಿಗೆ ಆನ್ಸರ್ ಕೊಡ್ತಾರೆ ಅಂತ. ಸೊ ಈಗ ನೀವು ಸಂಜೆ ಪೂಜೆ ಕೂತ್ಕೊಂಡಾಗ ಸೂಚನೆಗಳು ಯಾವ ಥರ ನಿಮಗೆ ಸಿಗುತ್ತೆ?
ನಾವು ಏನು ಕ್ವಶನ್ ಕೇಳ್ತೀವಿ ಅಮ್ಮನಿಗೆ, ಅಮ್ಮ ಈ ಥರ ಬಂದಿದ್ರು, ಇವರಿಗೆ ಈ ಥರ ಕೆಲಸ ಆಗಬೇಕು, ನಾನು ನೀವೇನು ಹೇಳಿದ್ನೆಲ್ಲ ಮಾಡಿಕೊಟ್ಟಿದ್ದೀನಿ, ಅವ್ರ ಕೆಲಸ ಮಾಡಿಕೊಡಿ, ಅವ್ರಿಗೆ ನಮ್ಗೆ ಈ ಥರ ತೊಂದರೆ ಅಂತ ಬಂದಿದ್ದಾರೆ, ಅವ್ರಿಗೆ ನೀವೇ ಹೋಗಿ ಸೆರೆ ಮಾಡಿಕೊಡಿ ಅಂತ ಹೇಳ್ತೀವಿ. ಸೂಚನೆ ಕೊಡುತ್ತೆ ಆಯಿತು ಅಂತ. ಅವ್ರು ಯಾವ ಥರ ಹೋಗಿ ಮಾಡ್ತಾರೋ ಗೊತ್ತಿಲ್ಲ, ಅವರಾಗಿ ಬಂದು ಹೇಳಿದ ಮೇಲೆ ನಮ್ಗೆ ಗೊತ್ತಾಗೋದು. ಈ ಥರ ಬಂದಿತ್ತು, ಈ ಥರ ಮಾಡಿದರು ಅಂತ ಹೇಳ್ತಾರೆ ಬಂದು. ಆಯ್ತು ನಿಮ್ಮ ಕೆಲಸ ಆಯ್ತಲ್ಲ ಸಾಕು ಬಿಡಿ ಅಷ್ಟೇ ಅಂತ ಹೇಳ್ತೀವಿ. ಮತ್ತು ನನ್ನ ಕ್ವಶನ್ ನಂದು ಪರ್ಸ್ನಲ್ ಏನಾರು ಇದ್ದರೆ ಎಲ್ಲ ಕೇಳ್ಕೊತೀನಿ. ಈ ಥರ ಜನ ಇದ್ದಾರೆ, ಈ ಥರ ನಾನು ಮಾಡಬೇಕು, ಮುಂದೆ ಯಾವ ಥರ ಮಾಡಿದರೆ ಒಳ್ಳೇದಾಗುತ್ತೆ ಅವರಿಗೆ ಅಂತ ಎಲ್ಲ ಕೇಳ್ಕೊತೀನಿ. ಹೇಳ್ತಾರೆ ಈ ಥರ ಎಲ್ಲ ಮಾಡು, ಹಿಂಗೆ ಮಾಡು, ಇದೇ ಮಾಡು ಅಂತೆಲ್ಲ ಹೇಳ್ತಾರೆ. ಆ ಥರ ಮತ್ತೆ ಬೇರೆಯವ್ರು ಬರೋರಿಗೆಲ್ಲ ಮಾಡಿಕೊಂಡು ಹಾಗೆ ಹೋಗ್ತೀನಿ. ನನಗೆ ಗೊತ್ತಿಲ್ಲ ಅಂದರೆ ಕೇಳಿಬಿಟ್ಟು ಆವಾಗಲೇ ಕೇಳಿಬಿಟ್ಟು ನಾನು ಮಾಡ್ತೀನಿ. ಸಂಜೆ ಏನಿದ್ರು ಜನಗಳ ಬಗ್ಗೆ ಕೇಳ್ತೀನಿ ಸರ್. ಬಂದು ಹೋದವರು ಎಷ್ಟು ತೊಂದರೆ ಅಂತ ಗೊತ್ತಿರುತ್ತೆ ನನಗೆ, ಅವ್ರ ತೊಂದರೆಗಳನ್ನ ಹೋಗಿ ಸರಿ ಮಾಡಮ್ಮ ಅಂತ ಹೇಳ್ತೀವಿ. ನಿನ್ನ ನಂಬ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಯಾರ್ಯಾರು ಬಂದಿದ್ದಾರೋ ಅವ್ರಿಗೆಲ್ಲ ಸರಿ ಮಾಡಮ್ಮ ಅಂತ ಕೇಳ್ಕೊತೀವಿ. ಸೂಚನೆ ಕೊಡುತ್ತೆ, ಮಾಡ್ತೀನಿ ನಾನು ಅಂತ ಬರುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಅವ್ರಿಗೆ ಅರ್ಧಕ್ಕರ್ಧ ಕಡಿಮೆ ಆಗಿರುತ್ತೆ. ಮತ್ತೆ ಎರಡು ಟೈಮ್ ಬರೋಕೆ ಹೇಳಿರ್ತೀವಲ್ಲ, ಅದನ್ನ ಪೂರ್ತಿ ತೆಗೆದುಕೊಡ್ತೀವಿ.
ಸೊ ಆಮೇಲೆ ಈಗ ನೀವು ತ್ರಿಶೂಲ ಇಡ್ತೀರಾ, ತ್ರಿಶೂಲ ಇಟ್ಟಾಗ ಕೆಲವೊಂದೇನು ನಿಮ್ಗೆ ಗೋಚರ ಆಗುತ್ತಾ ಇಲ್ಲ ಏನಾದರೂ ಅಲ್ಲಿ ಆವಾಗ ಯಾರ್ದೋ ಒಬ್ಬ ವ್ಯಕ್ತಿ ಮುಂದೆ ಇರೋರ ಮೇಲೆ ಹಣೆ ಮೇಲೆ ತ್ರಿಶೂಲ ಇಟ್ಟಾಗ ಅವರಲ್ಲಿ ಏನು ಸಮಸ್ಯೆ ಐತೆ ಅಂತ ನಿಮ್ಗೆ ಹೆಂಗೆ ಪತ್ತೆ ಮಾಡ್ಕೋತೀರಾ?
ನಾವು ಅವ್ರ ಮುಖದಲ್ಲಿ ನೋಡಿದ ತಕ್ಷಣ ಹೇಳ್ಬಿಡ್ತೀವಿ. ನಾನು ಅವ್ರು ಬರ್ತಾರಲ್ಲ ನೋಡ್ತೀನಿ, ಅವ್ರ ಮೇಲೆ ಗಾಳಿ ಇರೋದು ಗೊತ್ತಾಗುತ್ತೆ ನನಗೆ. ಅವ್ರ ಕಣ್ಣು ನೋಡಿ ಅದು ನೋಡಿ ಕಂಡು ಹಿಡಿತೀನಿ. ಸುಮ್ಮನೆ ಇರ್ತೀನಿ, ಅವ್ರು ಬರೋ ಗಂಟ ಸುಮ್ಮನೆ ಇರ್ತೀನಿ. ಬಂದ ಮೇಲೆ ನಾನು ತ್ರಿಶೂಲ ಇಡ್ತೀನಿ, ನನ್ನ ಮನಸ್ಸಲ್ಲೇ ಕೇಳ್ತೀನಿ, ನೀನು ಒಳಗಡೆ ಇರೋದು ಯಾರು, ಬಾ ಹೊರಗಡೆ, ನಿನ್ನ ಹತ್ರ ಮಾತಾಡ್ಬೇಕು ನಾನು, ಬಾ ಅಂತ ಹೇಳ್ತೀನಿ. ಅವರು ಅವಾಗ ಕಣ್ಣು ಮಿಟ್ಕ್ತಾರೆ, ಅವಾಗ ಶುರುವಾಗುತ್ತೆ ಅವ್ರ ಪ್ರಾಬ್ಲಮ್. ಅವಾಗ ಬಂದು ಕೂತಾಗ ಏನೂ ಇರೋದಿಲ್ಲ ಅವ್ರಿಗೆ. ಆಮೇಲೆ ನಾನು ಯಾವಾಗ ತ್ರಿಶೂಲ ಇಡ್ತೀನೋ ಅವಾಗ ಮೈ ಭಾರ ಆಗೋದು, ಮೈ ನಡ್ಕ ಆಗೋದು, ಭಯ ಆಗೋದು, ತಲೆ ಭಾರ ಆಗೋದು, ಕೈಗಳೆಲ್ಲ ನಡ್ಕೋದು ಅವಾಗ ಶುರುವಾಗುತ್ತೆ. ಅವಾಗ ನಾನು ಮನಸ್ಸಲ್ಲೇ ಅದ್ರ ಹತ್ರ ಮಾತಾಡ್ತೀನಿ, ಅದು ಒಳಗಡೆ ಇರುತ್ತೆ, ನಾನು ಮಾತಾಡೋದೆಲ್ಲ ಗೊತ್ತಾಗುತ್ತೆ ಅದಕ್ಕೆ. ನೀನು ಯಾರು, ಎಲ್ಲಿಂದ ಬಂದಿದೀಯಾ, ಏನು ತೊಂದರೆ ಕೊಡ್ತಾ ಇದೀಯ ಅವರಿಗೆ, ಎಷ್ಟು ದಿನದಿಂದ ಇದೀಯಾ, ಏನು ಬೇಕು ನಿನಗೆ ಇವ್ರ ಹತ್ರದಿಂದ, ನೀನು ಹೋಗಕ್ಕೆ ಏನು ಬೇಕು ನಿನಗೆ ಅಂತೆಲ್ಲ ಕೇಳ್ತೀವಿ. ಅವರು ಅದು ಹೇಳೋದೇ ಇಲ್ಲ, ಅಷ್ಟೊಳಗೆ ಹೊರ್ಟೋಗ್ಬಿಡ್ತಾರೆ. ನಾನು ಮಾತಾಡೋಷ್ಟೊಳಗೆ ಹೊರ್ಟೋಗ್ಬಿಡ್ತಾರೆ.
ಓಕೆ.
ಹಂಗಾಗಿ ಅದು ಆಗಿದ್ಮೇಲೆ ನಾವು ಅವ್ರಿಗೆ ಬಂದೋಬಸ್ತ್ ಮಾಡಿ ತಡೆ ಹೊಡೆದು ಕಳಿಸ್ತೀವಿ, ಮತ್ತೆ ಬನ್ನಿ ಅಂತ ಹೇಳ್ತೀವಿ. ಮತ್ತೆ ಇದೆಯಲ್ಲ ಅಂತ ನೋಡ್ಬೇಕಲ್ವಾ, ಮತ್ತೆ ನಾವೇನು ಕಳ್ಸೋದು ಕಳಿಸ್ಬಿಟ್ಟಿರ್ತೀವಿ, ಮತ್ತೇನು ತೊಂದರೆ ಕೊಟ್ಟಿದ್ಯಾ, ಹೋಗಿದ್ಯಾ ಅನ್ನೋ ಅದಕ್ಕೆ ಟೈಮ್ ಇರುತ್ತೆ, 3 ದಿವಸ ಟೈಮ್ ಇರುತ್ತೆ. ಮತ್ತೆ ನಾವು ಬಂದೋಬಸ್ತ್ ಮಾಡಿರೋದು ಏನಾರು ಹೋಗಿದ್ಯಾ ಮಾಡಿದ ಅಂತ ಮಾಡ್ತೀವಿ, ಫೋನ್ ಮಾಡಿ ಕೇಳ್ತೀವಿ, ಅವರೇ ಮಾಡಿದ್ರೆ ಕೇಳ್ತೀವಿ. ನಾನು ಮಸ್ಟ್ 11 ದಿವಸ ಬಿಟ್ಟು ಬಂದರೆ ಗೊತ್ತಾಗುತ್ತೆ ನಮಗೆ.
ಅವ್ರಿಗೆ ಇಲ್ಲ ಅಂತ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದ್ಸರಿ ತಡೆ ಹೊಡೆದು ಅವ್ರಿಗೆ ಪ್ರಾಬ್ಲಮ್ ಏನೇನಿದೆ ಎಲ್ಲ ಸರಿ ಮಾಡಿ ಕಳಿಸ್ತೀವಿ. ಇದು ಸುಮಾರು ಜನಕ್ಕೆ ಆಗಿದೆ, ಒಳ್ಳೇದಾಗಿದೆ, ಆಗ್ತಾನೆ ಇದೆ.
ಸೊ ಆತ್ಮಗಳು ನಿಮಗೆ ಮನ್ಸಲ್ಲೇ ಮಾತಾಡ್ತಾವ? ನಿಮ್ಮ ಒಳಗಡೆ ನೀವು ಮನ್ಸಲ್ಲಿ?
ನಾನು ಮನ್ಸಲ್ಲೇ ಮಾತಾಡ್ತೀನಿ ಸರ್, ಅವೆಲ್ಲ ನನ್ನ ಹತ್ರ ಮಾತಾಡಲ್ಲ, ಅವು ಓಡೋಗ್ಬಿಡ್ತವೆ. ನಾನು ಮಾತಾಡ್ತೀನಿ, ನಾನು ಕೇಳ್ತಾ ಇರ್ತೀನಿ, ಯಾಕಂದ್ರೆ ಜನಗಳ ಮುಂದೆ ಕೇಳೋಕ್ಕಾಗಲ್ಲ ಅಂತ ನಾನು ಮನಸ್ಸಲ್ಲೇ ಕೇಳ್ತಾ ಇರ್ತೀನಿ. ಫಸ್ಟ್ ಇಟ್ಟು ತ್ರಿಶೂಲ ಕೇಳೋದು ಯಾರು ನೀನು ಅಂತ ಕೇಳ್ತೀನಿ. ಎಷ್ಟು ದಿನದಿಂದ ಇದೆಯಾ ಅವ್ರ ಮೈ ಮೇಲೆ?
ಆನ್ಸರ್ ಮಾಡ್ತಾವ?
ಮಾಡೋದಿಲ್ಲ. ನಾನು ಕೇಳಿದಾಗ ಅದು ಭಯ ಬಂದ್ಬಿಡುತ್ತೆ.
ಓಕೆ.
ಒಂದೊಂದು ಮಾಡ್ತವೆ. ಈಗ ದೈವಶಕ್ತಿಯಿಂದ ಒಂದೊಂದು ಲೇಡೀಸ್ಗಳು ಸಾಯ್ತಾರಲ್ಲೇ, ಪೂಜೆ ಮಾಡಿದಾಗ ಆಲ್ಟೇಟ್ ಆಗಿ ಸಾಯೋದು, ಪೂಜೆ ಮಾಡಿದಾಗ ಅಂತ ದೈವಶಕ್ತಿ ಇರೋರಿಗೆ ಸ್ವಲ್ಪ ಮಾತಾಡ್ತಾರೆ ಅವರು, ಅವ್ರಿಗೆ ಧೈರ್ಯ ಇರುತ್ತೆ. ಏನ್ ಮಾಡ್ಕೊಂತೀಯ ನೀನು, ಏನ್ ಮಾಡ್ಕೊಳಕ್ಕಾಗುತ್ತೆ ನಿನಗೆ, ಚಾಲೆಂಜ್ ಆಗ್ತವೆ.
ಚಾಲೆಂಜ್ ಆಗ್ತವೆ,
ಚಾಲೆಂಜ್ ಮಾಡಿ ಕೈಯಲ್ಲಿ ಮಳೆ ಎತ್ಕೊಂಡ್ರೆ ಸಾಕು, ಕಾಲಿಗೆ ಬಿದ್ದುಬಿಡ್ತೇವೆ, ಬಿಟ್ಬಿಟ್ಟು ನಾನು ಹೋಗ್ತೀನಿ ಅಂತ.
ಹೌದಾ?
ಬಿಟ್ಬಿಟ್ಟು ಬಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ, ನಾನು ಏನು ಮಾಡಬೇಡ ಅಂದ್ಬಿಡುತ್ತೆ. ಯಾಕಂದ್ರೆ ನಾವು ಲಿಂಬೆನಲ್ಲಿ ಮಳೆ ಹೊಡೆದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಕಟ್ಟಾಕ್ಬಿಡ್ತೀನಿ ಅಂತ ಗೊತ್ತಾಗ್ಬಿಡುತ್ತೆ. ಹಂಗೆ ಕೈಲಿ ಹಿಂಗೆ ಎತ್ಕೊಂಡ ತಕ್ಷಣ ಬಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ ಅಂತಾರೆ. ಅದು ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತವೆ.
ನೀವು ಯಾವ ಥರ ಅದನ್ನ ಬಂಧಿಸ್ತೀರಾ?
ನಾನು ಅವ್ರ ನೆತ್ತಿಲಿ ಇಡ್ತೀನಿ ಲಿಂಬೆನು, ಇಟ್ಬಿಟ್ಟು ಮಂತ್ರ ಇದೆ, ಆ ಮಂತ್ರ ಮುಖಾಂತರ ನಿಧಾನಕ್ಕೆ ಚುಚ್ಚಿ ಆ ಮಂತ್ರ ಪೂರ್ತಿ ಆಗಬೇಕು. ಆ ಮಂತ್ರ ಪೂರ್ತಿ ಆಗಂಟೆ ಚುಚ್ತಾ ಇರ್ತೀನಿ, ಸ್ವಲ್ಪ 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 ಚುಚ್ಬಿಟ್ಟು ಅದು ಒಳಗಡೆ ಎಳ್ಕೊಂಡ್ಬಿಡ್ತೀನಿ.
ನಿಂಬೆಹಣ್ಣು
ಎಳ್ಕೊಂಡ್ಬಿಡ್ತೀನಿ. ಈ ಮಾಟ ಮಂತ್ರದಾದ್ರೆ ಹಂಗೇನೆ ಎಳ್ಕೊಂಬಿಟ್ಟು ಅದನ್ನ ಅಲ್ಲೇ ಇಟ್ಕೊಂಡಿರ್ತೀನಿ. ಅದನ್ನ ಆಮೇಲೆ ಏನು ಮಾಡಬೇಕು ಅದು ಮಾಡ್ತೀನಿ. ಅದು ಸೀಕ್ರೆಟ್ ಹೇಳಲ್ಲ.
ಓಕೆ. ಮತ್ತು ಈಗ ಸಾಮಾನ್ಯವಾಗಿ ಇಲ್ಲಿ ಬಂದವರು ಯಾವೆಲ್ಲ ಒಂದು ಪದ್ಧತಿಗಳನ್ನ ಅನುಸರಣೆ ಮಾಡಬೇಕಿಲ್ಲಿ?
ಫಸ್ಟ್ ಬಂದವರು 1 ಅವರ್ ಕುತ್ಕೋಬೇಕು ಇಲ್ಲಿ. ಕುತ್ಕೊಂಡ್ರೆ ಅವ್ರದ್ದು ಅವ್ರಿಗೆ ಮೈ ಮೇಲೆ ಏನಿದೆ ಎಲ್ಲನೂ ಅದೇ ಬರುತ್ತೆ, ಮಾತಾಡುತ್ತೆ, ಹೋಗುತ್ತೆ ಅಂತ ಹೇಳ್ತೀವಲ್ಲ, ಅದು ಮೈ ಮೇಲೆ ಏನಾರು ಇದ್ರೂ ಅದೇ ಬರುತ್ತೆ, ಅವ್ರದ್ದು ಏನಾರು ಇದ್ರೂ ಸಮಸ್ಯೆ ಬಗೆಹರಿಯುತ್ತೆ. ನಾನು ಬಂದ ತಕ್ಷಣ ಹೋಗ್ಬೇಕು, ನಾನು ಬಂದ ತಕ್ಷಣ ನಂಗೆ ಅರ್ಜೆಂಟ್ ಇದೆ, ನನ್ನ ಕೆಲಸ ಇದೆ ಅಂಥವ್ರು ಮಾಡ್ತಾ ಇದ್ರೆ ಅವ್ರಿಗೆ ಬೇಗ ಹೋಗೋದಿಲ್ಲ. ಬಂದು ಇಲ್ಲಿ ಜಪ ಮಾಡ್ಕೊಂಡು ಕಣ್ಣು ಮುಚ್ಕೊಂಡು ಕುತ್ಕೋಬೇಕು 1 ಅವರ್. ನೀವು ಕುತ್ಕೊಂಡ ಮೇಲೆ ಅಮ್ಮ ಅದೇನೇನು ಮಾಡ್ಬೇಕು ಅದು ಮಾಡ್ತಾರೆ. ಅದಾದಮೇಲೆ ನಿಮ್ದೆಲ್ಲ ನಮ್ಮ ಹತ್ರ ಬಂದು ಎಲ್ಲ ಪರಿಹಾರ ಮಾಡಿಕೊಂಡು ಎಲ್ಲ ಆದಮೇಲೆ ಅಮ್ಮನಿಗೊಂದು 11 ಸುತ್ತು ಹಾಕಬೇಕು. 11 ಸುತ್ತು ಹಾಕಿದ ಮೇಲೆ ನೀವು ನಿಮ್ದು ಏನಾದ್ರು ಬೇಡಿಕೆ ಇದ್ದರೆ, ನಿಮ್ಮದು ಏನಾದ್ರು ಬೇಡಿಕೆಗಳು ಇರ್ತವೆ, ಅದು ಮಾಡ್ಕೊಡಿ ಇದು ಮಾಡ್ಕೊಡಿ ಅಂತ. ಫಸ್ಟ್ ಬೇಡಿಕೆಗೆ ಮುಂಚೆ ಒಂದು ವಿಷಯ ಹೇಳ್ತೀನಿ. ನೀವು ಅಮ್ಮನ ಹತ್ರ ಕೇಳ್ತೀರಾ, ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು, ಅದು ಮಾಡ್ತೀನಿ ನಾನು ಇದು ಮಾಡ್ತೀನಿ ಅಂತ. ಅದಕ್ಕೆ ಮುಂಚೆನೇ ನಿಮಗೊಂದು ವಿಷಯ ಹೇಳ್ತೀನಿ, ನೀವು ಬೇಡ್ಕೊಳಕ್ಕೆ ಮುಂಚೆನೇ ಬರಬೇಕಾದ್ರೆ ಅಮ್ಮನಿಗೆ ನೀವೇನು ತೊಗೊಂಬರ್ತೀರ, ಅಮ್ಮ ಅದಕ್ಕೆ ಹೇಳುತ್ತೆ, ನೀನು ಬರಬೇಕಾದ್ರೆ ಏನು ತೊಗೊಂಬರ್ತೀಯ ನನಗೆ, ನೀನು ಕೇಳಿದ ತಕ್ಷಣ ನಾನು ಕೊಡಬೇಕಲ್ವಾ, ನೀನೇನು ತೊಗೊಂಬಂದಿ ನನಗೆ ಅಂತ ಕೇಳುತ್ತೆ. ನೀವೇನು ತೊಗೊಂಬರ್ತೀರಾ, ಒಂದು ಕಾಯಿ ತರ್ತೀರಾ, ಹಣ್ಣು ತರ್ತೀರಾ, ಹೂವು ತರ್ತೀರಾ, ಏನು ಪೂಜೆ ಸಾಮಾನು ತೊಗೊಂಬರ್ತೀರಾ, ಅದು ನೋಡುತ್ತೆ.
ನೀನೇನು ತಂದಿದೆ ಅಂತ ಅದನ್ನ ನೋಡುತ್ತೆ. ನೀವು ಸುಮ್ಮನೆ ಕೈ ಬಿಸ್ಕೊಂಬಂದು ಹೋದರೆ ನಿಮ್ಮ ಕೆಲಸ ಅಷ್ಟು ಬೇಗ ಆಗೋದಿಲ್ಲ. ನೀನು ನನಗೆ ಏನು ತಂದು ಕೊಟ್ಟಿಲ್ಲ, ನಾನ್ಯಾಕೆ ನಿನ್ನ ಕೆಲಸ ಮಾಡ್ಕೊಡ್ಲಿ ಅನ್ನೋ ಕೇಳುತ್ತೆ. ಅಷ್ಟೇ ಒಂದು 20 ರೂಪಾಯಿ ಹೂವಾರ ತರಬೇಕು ಅಮ್ಮನ ಮೇಲೆ. ನೀನು ಹೂವು ತಂದಿದ್ಯಲ್ವಾ, ನೀನು ಕೆಲಸ ಮಾಡ್ಕೊಡುತ್ತೆ, ಮಾಡ್ಕೊಡ್ತೀನಿ ಅಂತ ಹೇಳುತ್ತೆ. ನೀವು ಹಾಗೇ ಬಂದು ಹಾಗೇ ಹೋಗ್ತೀನಂದರೆ ಅದಾಗೋದಿಲ್ಲ. ನೀವು ಅಮ್ಮನ ಕೊಡಿ, ಆವಮ್ಮ ನೀವು ಕೇಳಿ, ಅಮ್ಮ ಕೊಡುತ್ತೆ. ನೀವೇನು ಕೊಡ್ಲಾರ್ದಂಗೆ ಅಮ್ಮನ ಹತ್ರ ನಾನು ಕೇಳಿದರೆ ಯಾಕೆ ಕೊಡುತ್ತೆ? ನೀನು ನನಗೇನು ಮಾಡಿದೀಯಾ ಅಂತ ಕೇಳುತ್ತೆ.
<laughs> ಅಲ್ಲ, ಇದು ಒಳ್ಳೇದು. ಈಗಿಂದು ಈ ಒಂದು ಸಮಾಜದ್ದು ಈಗ ಪ್ರೆಸೆಂಟ್ ನಡೀತಾ ಇರೋ ಒಂದು ವಿಚಾರಕ್ಕೆ, ಈಗ ಒಂದು ದೇವಸ್ಥಾನ ಅಂದಮೇಲೆ ಅಲ್ಲಿ ಕೆಲವೊಂದು ಖರ್ಚು ವೆಚ್ಚಗಳು ಇವೆಲ್ಲ ಕಾಣಿಸೋದಕ್ಕೆ ಇದು ಅಮ್ಮ ಕೇಳೋದು ಓಕೆ. ಕೆಲವೊಂದು ಸರಿ ಜನಗಳು ಕೆಲವರು ಪ್ರಶ್ನೆ ಹಾಕ್ತಾರೆ ಇದನ್ನು ಕೂಡ, ಯಾಕಂದ್ರೆ ಅಮ್ಮಂಗೆ ಎಲ್ಲ ಐತೆ, ಆಯಮ್ಮನಿಗೆ ಏನು ನಾವು ಕೊಡೋದು, ಆಯಮ್ಮನೇ ನಮಗೆ ಕೊಡಬೇಕು, ಯಾಕಂದ್ರೆ ಆಯಮ್ಮನ ಮಕ್ಕಳಲ್ಲ ನಾವು, ಅವರೇ ಕೊಡ್ಬೇಕು ನಮಗೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಇದಕ್ಕೇನೆ ಆನ್ಸರ್ ಮಾಡ್ಬೋದು ನೀವು.
ಸರಿ, ಹಾಗಿದ್ರೆ ನಿಮ್ದು ಏನು ಹೇಳ್ಬೇಡಿ ಅಮ್ಮನ ಹತ್ರ. ನಿಮ್ಮದು ಪ್ರಾಬ್ಲಮ್ ಇರುತ್ತಲ್ವ, ಅದನ್ನ ಕೇಳ್ತೀರಾ? ನೀವೇ ಸೆರೆ ಮಾಡ್ಕೊಳ್ಳಿ, ಅಮ್ಮನ ಹತ್ರ ಯಾಕೆ ಕೇಳ್ತೀರಾ? ಅಮ್ಮನಿಗೆಲ್ಲ ಇದೆ, ಅಮ್ಮ ನೀವಿಲ್ಲ ಅಂದ್ರೆ ಇನ್ನೊಬ್ರು ಮಾಡ್ತಾರೆ.
ಹೌದು
ಅಲ್ವಾ? ನಿಮ್ದೇನು ಕೇಳಬೇಡಿ.
ನಮ್ದೇನಾದ್ರೂ ಇಲ್ಲಿ
ನಾನೇ ತಾನೇ ನಿಮ್ಗೆ ಕೊಡೋದು, ನೀವು ನನಗೆ ಮಾಡ್ಲಿಕ್ಕೆ ನಿಮ್ಗೆ ಇಷ್ಟು ಕಷ್ಟ ಆದ್ಮೇಲೆ ಆಮೇಲೆ ನಾನು ಯಾಕೆ ನಿಮ್ಗೆ ಮಾಡಬೇಕು? ನಾನೇ ಎಲ್ಲ ಕೊಡೋದು ನಿಮಗೆ.
ಹೌದು.
ನನಗೆ ನೀವು ಮಾಡಲ್ಲ ಅಂದಮೇಲೆ ನಾನು ಮಾಡಿ ಏನು ನಿಮ್ಗೆ ಪ್ರಯೋಜನ ಅಂತ ಕೇಳುತ್ತೆ. ಅವಾಗೇ ನೀವು ಆನ್ಸರ್ ಮಾಡ್ತೀರಾ?
ಅದೇ ಕರೆಕ್ಟಾಗಿ ಐತೆ ಆನ್ಸರ್ ಅದಕ್ಕೆ.
ಹಂಗಾಗಿ ಪ್ರತಿಯೊಂದು ದೇವಸ್ಥಾನ ಆಯಿತು, ಪ್ರತಿಯೊಂದು ಆಯಿತು, ಪೂಜೆ ಮಾಡಬೇಕು. ನೀವೆಷ್ಟು ಪೂಜೆಗಳು ಮಾಡ್ತೀರಾ, ಎಷ್ಟು ದೇವ್ರ ಸೇವೆಗಳು ಮಾಡ್ತೀರಾ, ಅಲ್ಲಿಂದ ನಿಮ್ಮ ಕರ್ಮ ಕಳಿಯೋದು. ಇಲ್ವಾ ದುಷ್ಟಶಕ್ತಿಗಳು ಸೇರಿಕೊಂಡ್ರೆ ಆ ದುಷ್ಟಶಕ್ತಿಗಳು ನಿಮ್ಮನ್ನೇ ಎಷ್ಟು ಹಾಸ್ಪಿಟ್ಲಿಗೆ ಇಡ್ತೀರೋ ಆ ಖರ್ಚು ಅಷ್ಟು ಇಡ್ತೀರಾ, ಲಕ್ಷ ಲಕ್ಷ ಇಡಬೇಕಾಗುತ್ತೆ ಹಾಸ್ಪಿಟ್ಲ್ ಖರ್ಚು. ಅದನ್ನೇ ಒಂದು 20 ರೂಪಾಯಿ ಕೊಟ್ಟು ಅಮ್ಮನಿಗೆ ಹೂವು ತೊಗೊಂಬರಕ್ಕೆ ಯೋಚನೆ ಮಾಡ್ತೀರಾ, ಅದೇ ಹಾಸ್ಪಿಟ್ಲಿಗೆ ಹೋಗಿ 1 ಲಕ್ಷ ಇಡ್ತೀರಾ.
ಹೌದು
ಅಲ್ವಾ? ನೀವು ಅದನ್ನೇ ನೀವು ಸೇವೆ ಮಾಡ್ಕೊಂಡೋಗಿ ಹೋದಾಗ ಒಂದು ದೇವ್ರಿಗೆ ಒಂದು 20 ರೂಪಾಯಿ ಹೂವು ತೊಗೊಂಡಾಗ ದೇವ್ರಿಗೆ ಹಾಕಿ, ಅದೇ ಸಂತೋಷ, ಅದೇ ನಿಮ್ಮನ್ನ ಕಾಪಾಡೋದು. ನೀವು ಅಮ್ಮ ಅಂತ ಕರೆದ ತಕ್ಷಣ ಅವರೇ ಬಂದು ಕಾಪಾಡ್ತಾರೆ ನಿಮ್ಮನ್ನ. ಅದನ್ನ ಬಿಟ್ಬಿಟ್ಟು ನೀವು ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಹೋಗ್ಬೇಕು, ನನ್ನ ಕಷ್ಟ ನೀಗಿದ್ರೆ ಸಾಕು ಅಂತ ಬಂದರೆ ಅದು ಆಗೋದಿಲ್ಲ, ಬೇಗ ಆಗಲ್ಲ ಕೆಲಸ.
ಅವರು ಮಾಡೋದಿಲ್ಲ,
ಮಾಡಲ್ಲ, ಮನಸ್ಸು ಬರಲ್ಲ ಅವ್ರಿಗೆ, ಗೊತ್ತಾಗ್ಬಿಡುತ್ತೆ. ಈಗ ನಾನೇನು ಮಾಡಿ ಕಳಿಸಿದ್ರೆ ನಾನು ಹೋಗಿ ಸಂಜೆ ಹೇಳೋದು ಅವ್ರ ಹತ್ರನೇ, ಈ ಥರ ಮಾಡಿದ್ದೀನಿ, ಇಷ್ಟು ಜನ ಬಂದರು, ಈ ಥರ ಮಾಡಿದ್ದೀನಮ್ಮ, ಅವ್ರಿಗೆಲ್ಲ ಒಳ್ಳೇದು ಮಾಡಂತ ಹೇಳೋದು ನಾನೇ ಹೋಗಿ ಹೇಳ್ಬೇಕು.
ಹಿಂಗೆ ಮಾಡಿದ್ದೀನಿ ಅಂತ,
ಅವ್ರ ಮನಸ್ಸು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗೋದು.
ಹೌದು.
ನಾನು ಮನಸ್ಸು ಮಾಡಿದ್ರೆ ಏನು ಒಳ್ಳೇದಾಗಲ್ಲ. ಅವ್ರು ಏನು ನಿಮ್ಗೆ ಒಳ್ಳೇದು ಮಾಡಿ ಆಶೀರ್ವಾದ ಮಾಡ್ತಾರೋ,
ನೀವು ಮಾತಿಂದ ಹೇಳಿದ್ರು ಕೂಡ ಅದಕ್ಕೆ ಅವರೇ ಅಲ್ಲಿಂದ ತತಸ್ತು ಅವ್ರ ಆಶೀರ್ವಾದ ಸಿಕ್ಕಿದ್ರೆ ಅದಕ್ಕೆ ಬೆಲೆ ಇರುತ್ತೆ, ಇಲ್ಲಾಂದ್ರೆ ಇಲ್ಲಿ ಹೇಳಿದ್ರು ಅದು ವೇಸ್ಟ್ ಆಗುತ್ತೆ.
ನಾನು 11 ಸುತ್ತು ಹಾಕಂತ ಹೇಳ್ತೀನಲ್ವಾ, ನಿಮ್ದು ಏನೇನೋ ಕಷ್ಟ ಸುಖ ಇದೆ ಎಲ್ಲ ಹೇಳ್ಕೊಂಡು 11 ಸುತ್ತು ಹಾಕಿ ಅಂದಾಗ ಆ 11 ಸುತ್ತಲ್ಲಿ ಅಮ್ಮ ಕೇಳಿಸ್ಕೊಂತ ಇರುತ್ತೆ.
ನಾವು ಅಲ್ಲಿ ಸುತ್ತಬೇಕಾದ್ರೆ ಏನಿದೆ ನಮ್ಮ ಬೇಡಿಕೆಗಳನ್ನ,
ಇವ್ರ ಬೇಡಿಕೆ ಏನಂತ ಕೇಳಿಸ್ಕೊಂತ ಇರುತ್ತೆ. ಅಂದ್ರೆ ಋಷಿಮುನಿಗಳೇ ಎಲ್ಲ ಕೇಳಿಸ್ಕೊಂತ ಇರ್ತಾರೆ, ನಾವು ಅಮ್ಮ ಅಂತ ಹೇಳೋದು. ಅವ್ರು ಕೇಳಿಸ್ಕೊಂಡು ಎಲ್ಲ ನೋಡ್ತಾ ಇರ್ತಾರೆ, ಆಯ್ತು ನಿನ್ಗೆ ಇದು ಇದೆಯಾ, ಸರಿ ಆಯ್ತು ಅಂತ ಮಾಡ್ತಾರೆ. ನಾನೇನು ನಿಮ್ಗೆ ಏನು ಪರಿಹಾರ ಅವ್ರು ಹೇಳ್ತಾರೆ ಅದಷ್ಟೇ ಮಾಡೋದು, ಮುಂದೆಲ್ಲ ಅವರೇ ಮಾಡೋದು.
ಅವ್ರು ಏನು ನಿಮ್ಗೇನು ಬಂದು ಅವ್ರ ಹತ್ರ ಬೇಡ್ಕೊಂಡು ಹೋಗ್ತೀರಾ, ಅವರೇ ಸರಿ ಮಾಡೋದೆಲ್ಲನೂ.
ಸೂಪರ್. ಓಕೆ, ಇದೊಂದಷ್ಟು ವಿಚಾರಗಳು ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ್ದು ಸಂಬಂಧಪಟ್ಟಂತೆ ತಿಳಿಸಿದ್ದೀರಿ. ಯಾವೆಲ್ಲ ಮುಖ್ಯವಾಗಿ ಮೇಯ್ನ್ ಮೇಜರ್ ಕಾಯಿಲೆಗಳು ಇಲ್ಲಾಂದರೆ ಸಮಸ್ಯೆಗಳನ್ನ ಸ್ಪೀಡಾಗಿ ಕ್ಲಿಯರ್ ಮಾಡೋವಂಥದ್ದು ನಿಮ್ಮ ಅಬ್ಸರ್ವೇಷನಲ್ಲಿರೋಂಥದ್ದು, ಇಂಥ ಸಮಸ್ಯೆಗಳನ್ನ ಪಟ್ ಪಟ್ನ ಮಾಡಾಕ್ತದೆ ಅಂದರೆ ಯಾವ ಥರ ಸಮಸ್ಯೆಗಳು?
ಸರ್ ನೋಡಿ, ಹಾಸ್ಪಿಟ್ಲ್ ಕಾಯಿಲೆ ಅಂದರೆ ಇವ್ರ ಮೈ ಮೇಲಿಂದ ಹಾಸ್ಪಿಟ್ಲ್ ಕಾಯಿಲೆ ಇದ್ದರೆ ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ, ಹಾಸ್ಪಿಟ್ಲಲ್ಲಿ ಹೋಗಿ ಸರಿ ಮಾಡ್ಕೋಬೇಕು. ಇನ್ನು ಗಾಳಿಗಳು ಅಂದರೆ ಇವಾಗ ಗಾಳಿ ಅವ್ರು ಸತ್ತೋಗಿರ್ತಾರೆ, ಅವ್ರಿಗೆ ಏನೇನು ಕಾಯಿಲೆಗಳು ಇರ್ತೋ ಇವ್ರ ಮೈ ಮೇಲೆ ಆ ಗಾಳಿ ಬಂದಿದ ಮೇಲೆ ಇವ್ರಿಗೆಲ್ಲ ಆ ಕಾಯಿಲೆ ಬರುತ್ತೆ. ಚರ್ಮ ರೋಗ ಬರೋದು, ಅವ್ರ ಕಿಡ್ನಿ ಫೇಲ್ ಆಗಿದ್ರೆ ಇವ್ರಿಗೆ ಕಿಡ್ನಿ ಫೇಲ್ ಆಗೋದು, ಅವ್ರಿಗೆ ಹಾರ್ಟಲ್ಲಿ ಪ್ರಾಬ್ಲಮ್ ಇದ್ದರೆ ಹೋಲ್ ಆಗಿದ್ರೆ ಇವ್ರಿಗೆ ಅದೇ ಥರ ಆಗೋದು. ಆಮೇಲೆ ಪ್ರತಿಯೊಂದು ಮೈಯಲ್ಲಿ ಏನೇನಿತ್ತೋ ಅವ್ರಿಗೆ ಆ ಗಾಳಿಗೆ ಸತ್ತೋಗಿರ್ತಾರಲ್ಲ ಅದು ಇವ್ರಿಗೆ ಬರುತ್ತೆ. ಅಂಥದ್ದು ನಾವೇನಾದ್ರು ಗಾಳಿ ಅದು ಓಡಿಸಿದ ಮೇಲೆ ಮತ್ತೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಅದು ಚೆಕ್ ಮಾಡ್ಕೊಂಬಾಗ ಅದು ಇರೋದಿಲ್ಲ, ಅದು ಗಾಳಿ ಹೊಟ್ಟೋಗ್ಬಿಟ್ಟಿರ್ತೈತಿ, ಇವ್ರಿಗೆ ಸಮಸ್ಯೆ ಇರೋದಿಲ್ಲ. ಇವ್ರ ಸಮಸ್ಯೆ ಇದ್ದರೆ ಇವ್ರು ಮಾಡಿದ ಕರ್ಮ, ಆ ಹಿಂದಿನ ಜನ್ಮ ಮಾಡಿದ ಕರ್ಮ, ಈ ಜನ್ಮ ಮಾಡಿದ ಕರ್ಮ. ಮತ್ತೆ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ ಅತಿಯಾಗಿ ಸುಳ್ಳು ಮಾತಾಡ್ತಾರೆ. ಅತಿಯಾಗಿ ಸುಳ್ಳು ಮಾತಾಡಬೇಡಿ.
ಸುಳ್ಳು ಮಾತಾಡೋದು ಡೇಂಜರ್,
ಅದು ಕೊಳೆಗಿಂತ ದೊಡ್ಡ ಶಿಕ್ಷೆ ಕೊಡುತ್ತೆ ದೇವರು.
ಹೌದಾ? ಸುಳ್ಳು ಹೇಳೋದು,
ಸುಳ್ಳು ಹೇಳಿದಾರೆ ಹಾವಾಗಿ ಹುಡ್ತಾರೆ, ವಿಷವಾಗಿ ಹುಡ್ತಾರೆ ಅವರು.
ಓಕೆ,
ಹಾವಾಗಿ ಅಂದ್ರೆ ಕೆಟ್ಟ ಹಾವುಗಳು, ಈ ಕಾಡಲ್ಲಿರೋ ಹಾವುಗಳು. ಅತಿಯಾಗಿ ಸುಳ್ಳು ಯಾರು ಮಾತಾಡ್ತಾರೋ ಅವರು ಹಾವಾಗಿ ಹುಟ್ಟೋದು. ಸುತ್ತಬೇಕು, ಸಂಗಾತಿ ಸಿಗಲ್ಲ, ಏನು ಸಿಗಲ್ಲ ಅವ್ರಿಗೆ, ಸುತ್ತಾನೆ ಇರಬೇಕು. ಹಂಗೆ ಸುತ್ತಿ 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 ಯಾವ ಥರ ಇವ್ರು ಸುಳ್ಳು ಸುತ್ತಿ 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 ಸುಳ್ಳುಗಳು ಹೇಳ್ತಾರೋ ಆ ಥರ ಸುತ್ತಾನೆ ಇರಬೇಕು. ಹಾವುಗಳಾಗಿ ವಿಷ ಹಾವುಗಳಾಗಿ ಹುಟ್ಟೋದವರೆಲ್ಲ. ಹಂಗಾಗಿ ಅತಿಯಾಗಿ ಸುಳ್ಳು ಮಾತಾಡಬೇಡಿ ಅಂತೀನಿ. ಈಗ ಒಂದೊಂದು ನೀವು ಏನೇನು ಮಾಡ್ತೀರಿ, ನಾವು ಈ ಜನ್ಮದಲ್ಲಿ ಏನು ಮುಂದಿನ ಜನ್ಮ ನೋಡ್ಕೊಳ್ಳೋಣ ಅಂತಿಲ್ಲ.
ಅದೇ
ಮುಂದಿನ ಜನ್ಮದಲ್ಲಿ ಅನುಭವಿಸೋದು ನಿಮ್ಗೆ ಗೊತ್ತಿರ್ತದಲ್ಲ, ಪ್ರಾಣಿಗಳ ಜನ್ಮ ಗೊತ್ತಾಗುತ್ತೆ. ನಾನು ಈ ಜನ್ಮ ಮಾಡಿದೆ, ಈ ಥರ ಎಲ್ಲ ಸುಳ್ಳು ಹೇಳ್ತಾ ಇದ್ದೆ, ಅದಕ್ಕೆ ಹಿಂಗೆ ಅಳಿತಾ ಇದ್ದೀನಿ ಅಂತ ಗೊತ್ತಾಗುತ್ತೆ, ಗೊತ್ತು ಮಾಡುತ್ತೆ. ಯಾವಾಗ ನೀವು ಮನುಷ್ಯನ ಜನ್ಮಕ್ಕೆ ಬರ್ತೀರೋ ಅವಾಗ ಅದು ಕಾಣಿಸೋದಿಲ್ಲ, ಎಲ್ಲ ಮರ್ತೋಗ್ಬಿಡಿ. ಅಲ್ಲಿ ನಾವು ಅನುಭವಿಸ್ಬಿಟ್ಟಿರ್ತೀರಲ್ವಾ, ಅವಾಗಾಗಿ ಮತ್ತೆ ಪುನಃ 14 ಜನ್ಮ ಆದಮೇಲೆ ನೀವು ಮನುಷ್ಯನ ಜನ್ಮ ಬರಬೇಕಾದ್ರೆ ಅವಾಗ ನಿಮ್ಗೇನು ಗೊತ್ತಾಗಲ್ಲ, ಅವಾಗ ಒಳ್ಳೆಯರಾಗಿ ಹುಟ್ಟಿರ್ತಿರ್ತಾರೆ. ಅದಕ್ಕೆ ಅತಿಯಾಗಿ ಸುಳ್ಳು ಮಾತಾಡಬೇಡಿ, ಇನ್ನೊಬ್ರಿಗೆ ಮೋಸ ಮಾಡಬೇಡಿ, ಮಾಡಿದರೆ ಹಾವಾಗಿ ಹುಟ್ಟೋದು.
ಸೊ ಈ ಜನ್ಮಗಳ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಮಾತಾಡೋಣ.
ಓಕೆ,
ಕಂಪ್ಲೀಟು ಜನ್ಮಗಳು ಯಾವ ಥರ ಎತ್ಕೊಂಡ್ಬರ್ತೀವಿ ನಾವು ಅಂತ.
ಅಂದರೆ ಜನ್ಮಗಳಿಗೆ ಯಾವ ಕರ್ಮಗಳು ಮಾಡಿರ್ತಾರೆ, ಯಾವ ಪ್ರಾಣಿಗಳಾಗಿ ಹುಟ್ಟುತ್ತಾರಂತೆ ಪ್ರತಿಯೊಂದು ಹೇಳ್ಕೊಂಡು ಹೋದ್ರೆ ಜನ ಹೆದರ್ಕೊಂಡ್ಬಿಡ್ತಾರೆ ಅಂತ ನಾನು.
ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
Okay sir.
So ವೀಕ್ಷಕರೇ, ಯಾಕಂದರೆ ಈ ದೇವಸ್ಥಾನದಲ್ಲಿ ಯಾವೆಲ್ಲ ಒಂದು ಸಮಸ್ಯೆಗಳು ಬಗೆಹರಿತವೆ, ಇಲ್ಲಿ ಬಂದು ಯಾವೆಲ್ಲ ಒಂದಷ್ಟು ಈ ದೇವಸ್ಥಾನದ್ದು ಆಚಾರ ಅಂತ ಹೇಳ್ಬೋದು ನಾವು, ಏನೆಲ್ಲ ಒಂದೊಂದು ಸುತ್ತಿ ಇಕ್ಕೋದು ಅಂತ ಹೇಳಿದ್ರು, ಅದು ಇಂಪಾರ್ಟೆಂಟ್ ಐತೆ. ಆಮೇಲೆ ಇಲ್ಲಿ ಏನು ನಡೀತದೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಬೇರೆ ವಿಚಾರಗಳನ್ನ ರಾಜೇಶ್ವರಿ ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.